ಎರಡು ಸಾವಿರದ ಮೂರರಲ್ಲಿ ಕಾಣೆಯಾದಂತಹ ತನ್ನ ಮಗಳಿಗೋಸ್ಕರ ತನ್ನ ಮಗಳ ಪಳೆಯುಳಿಕೆ ಏನಾದರೂ ಕೊಡಿ, ನಾನು ವಿಧಿವಿಧಾನಗಳ ಮೂಲಕ ಅವರ ಅಂತ್ಯ ಸಂಸ್ಕಾರ ಮಾಡಿ ಹಾಗಾದರೂ ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂತಹ ಕೋರಿಕೆಯೊಂದಿಗೆ ಬಂದಂತಹ ಸುಜಾತ ಭಟ್ ಅವರಿಗೆ ಇವತ್ತು ದೊಡ್ಡ ಶಾಕಿಂಗ್ ನ್ಯೂಸನ್ನೇ ಎದುರಿಸಬೇಕಾಗ್ತಾ ಇದೆ. ಸಾಕ್ಷಿದಾರರನ್ನ ಮಂಪರು ಪರೀಕ್ಷೆ ಮಾಡಬೇಕು, ಸಾಕ್ಷಿದಾರನು ಪರಾರಿಯಾಗುವ ಚಾನ್ಸಸ್ ಇದೆ ಅಂತ ಸ್ಥಳೀಯರು ಮಾಹಿತಿ ಕೊಡ್ತಾ ಇದ್ದಾರೆ. ಈ ಸ್ಥಳೀಯರು ಯಾರು? ಪೊಲೀಸರಿಗೆ ಮಾಹಿತಿ ಕೊಡಬೇಕಾದಂತಹ ಸ್ಥಳೀಯರು ಯಾರು ಎನ್ನುವಂತಹ ಪ್ರಶ್ನೆಯಲ್ಲಿ ಉದ್ಭವ ಆಗುತ್ತೆ. ಹೆಲೋ ಹಾಯ್ ಎಲ್ರಿಗೂ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಆರೋಪಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಏನು ಮೊನ್ನೆ ದಿನ ಅನನ್ಯ ಭಟ್ ಎನ್ನುವಂತಹ ಮಗಳು ಕಾಣೆಯಾಗಿದ್ದಾಳೆ ಎನ್ನುವಂತಹ ವಿಚಾರವನ್ನು ಹೊರತಂದಂತಹ ಅನನ್ಯ ಭಟ್ ತಾಯಿಯವರು ಇವತ್ತು ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಇದು ಬರೀ ಆರೋಪ ಮಾತ್ರ ಅಲ್ಲ, ಇವತ್ತು ನಮ್ಮ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸರ ನಡೆಗಳು ಕೂಡ ಇಂತಹ ಕುತೂಹಲಕ್ಕೆ ಕಾರಣವಾಗಿದೆ. ಹಲವು ವಿಚಾರಗಳು ಈ ಒಂದು ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಲವು ಚಿಂತಕರು ಈ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದರೆ ಸಾಕ್ಷಿದಾರನೂ ಇದ್ದಾನೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೊಟ್ಟಾಗಿದೆ, ಎಲ್ಲವೂ ನಡೆದ ನಂತರ ಯಾಕೆ ತಡ ಆಗ್ತಾ ಇದೆ? ಪೊಲೀಸರು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಪೊಲೀಸರು ಯಾಕೆ ಇದೇ ಸಾಕ್ಷಿದಾರನ ಮೇಲೆಯೇ ಆತಂಕವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ? ಸಾಕ್ಷಿದಾರನ ಮಂಪರು ಪರೀಕ್ಷೆ ಮಾಡಬೇಕು ಎನ್ನುವುದು ಯಾತಕ್ಕೆ? ಸ್ಥಳೀಯರ ಹೇಳಿಕೆಯಂತೆ ಎಸ್ ಪಿ ಅವರು ಆ ಒಂದು ವ್ಯಕ್ತಿ ತಲೆಮರೆಸಿಕೊಳ್ತಾನೆ ಅನ್ನೋದನ್ನು ನಂಬಿದ್ಯಾಕೆ? ಅಂದರೆ ಸ್ಥಳೀಯ ವ್ಯಕ್ತಿಗಳು ಯಾರು? ಎಸ್ ಪಿ ಅವರಿಗೆ ಈ ವಿಚಾರವನ್ನು ಮುಟ್ಟಿಸಿದಂತಹ ಸ್ಥಳೀಯ ವ್ಯಕ್ತಿಗಳು ಯಾರು? ಇವೆಲ್ಲವೂ ಹಲವು ಕುತೂಹಲಗಳಿಗೆ ಕಾರಣವಾಗುತ್ತೆ. ಇವಾಗ ಸದ್ಯ ಅನನ್ಯ ಭಟ್ ತಾಯಿಯವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಧರ್ಮಸ್ಥಳ ದೂರು ಸಾಕ್ಷಿದಾರ ಪರಾರಿ ಆಗ್ತಾನೆ ಅಂತ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಬುಧವಾರ ಬಿಡುಗಡೆ ಮಾಡಿದ ಪತ್ರಿಕಾ ಪ್ರಕಟಣೆ ತೀವ್ರ ಆಘಾತಕಾರಿಯಾಗಿದೆ ಅಂತ ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಅವರು ಹೇಳಿಕೊಳ್ತಾರೆ. ಅಂದರೆ ಅನ್ಯನ ಅನನ್ಯ ಭಟ್ ಅವರು ಎರಡು ಸಾವಿರದ ಮೂರರಲ್ಲಿ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದರು ಅಂತ ಹೇಳಲಾದ ವೈದ್ಯಕೀಯ ವಿದ್ಯಾರ್ಥಿನಿ. ವಕೀಲ ಮಂಜುನಾಥ್ ಎನ್ ಅವರ ಮೂಲಕ ಈ ಕುರಿತು ಪತ್ರಿಕಾ ಪ್ರಕಟಣೆಯನ್ನು ನೀಡಿರುವ ಸುಜಾತ ಭಟ್, ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ನಿನ್ನೆ ಬಿಡುಗಡೆ ಮಾಡಿದ ಪತ್ರಿಕಾ ಪ್ರಕಟಣೆಯು ತೀವ್ರ ಆಘಾತಕಾರಿಯಾಗಿದೆ. ಸ್ಥಳೀಯ ಗುಪ್ತಚರ ಮಾಹಿತಿ ಪ್ರಕಾರ ಈಗ ಹೊರಬಂದಿರುವ ಸಾಕ್ಷಿಯು ಸಾಮೂಹಿಕವಾಗಿ ಹೂತು ಹಾಕಿರುವ ಅಸ್ಥಿಪಂಜರದ ಅವಶೇಷಗಳನ್ನು ಅಗೆದು ತೆಗೆದ ನಂತರ ಪರಾರಿಯಾಗ್ತಾನಂತ ಪೊಲೀಸರು ಹೇಳಿದರು. ಧರ್ಮಸ್ಥಳದೊಳಗೆ ಮೃತದೇಹವನ್ನು ವಿವಿಧ ಸ್ಥಳಗಳಲ್ಲಿ ಹೂತು ಹಾಕಲಾಗಿದೆ ಮತ್ತು ಆ ಮೃತದೇಹಗಳನ್ನು ಹೂತು ಹಾಕಿರುವ ನಿಖರವಾದ ಸ್ಥಳಗಳು ಈ ಸಾಕ್ಷಿ ದೂರುದಾರನಿಗೆ ತಿಳಿದಿದೆ. ಅವಕಾಶ ನೀಡಿದರೆ ಸಾಕ್ಷಿಯು ಆ ಮೃತದೇಹಗಳ ಪಳೆಯುಳಿಕೆಗಳನ್ನು ಹೊರತೆಗೆಯಬಹುದು ಎಂಬುದನ್ನು ಪೊಲೀಸರ ಈ ಹೇಳಿಕೆಯು ಸಾಬೀತುಪಡಿಸಿದೆ ಅಂತ ಅವರು ಹೇಳ್ತಾರೆ. ಜುಲೈ ಮೂರರಂದು ದೂರು ಸಲ್ಲಿಸಿದ್ರು ಕೂಡ ಜುಲೈ ಹದಿನಾರರವರೆಗೆ ಅಂದರೆ ಹದಿನಾಲ್ಕು ದಿವಸಗಳಾಯಿತು ಸಾಕ್ಷಿದಾರರನ್ನ ಕರ್ಕೊಂಡು ಬಂದು ಮಹಜರು ಮಾಡೋದಾಗಲಿ ಏನೇ ಮಾಡ್ತಾ ಇಲ್ಲ.
ಮೊನ್ನೆ ದಿನ ಧರ್ಮಸ್ಥಳಕ್ಕೆ ವಕೀಲರು ಮತ್ತು ಸಾಕ್ಷಿದಾರ ಬಂದು ಒಂದು ಗಂಟೆವರೆಗೆ ಕಾದು ಮರಳಿದ್ದಾರೆ. ಯಾವುದೇ ಪೊಲೀಸರು ಆ ಒಂದು ಕ್ಷಣದಲ್ಲಿ ಆ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ಒಂದು ಗಂಟೆಗಳ ಕಾಲ ಧರ್ಮಸ್ಥಳದಲ್ಲಿ ವೆಯ್ಟ್ ಮಾಡ್ತಾ ಇದ್ರು. ಈ ರೀತಿ ವಿಳಂಬ ಮಾಡುವ ಮೂಲಕ ಪೊಲೀಸರು ಸ್ವತಃ ಆರೋಪಿಗಳಿಗೆ ಮೃತದೇಹಗಳನ್ನು ಪತ್ತೆ ಹಚ್ಚಲು ಮತ್ತು ಅವಶೇಷಗಳನ್ನು ಹೊರತೆಗೆಯಲು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಎಂಬ ಶಂಕೆ ಮೂಡುತ್ತದೆ. ದಕ್ಷಿಣ ಕನ್ನಡ ಪೊಲೀಸರು ಆರೋಪಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಎಂಬುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಸುಜಾತ ಭಟ್ ಅವರು ಮತ್ತು ಅವರ ವಕೀಲ ಮಂಜುನಾಥ್ ಅವರು ನೇರ ಆರೋಪವನ್ನು ಮಾಡ್ತಾ ಇದ್ದಾರೆ. ಸಾಕ್ಷಿಯು ಪರಾರಿಯಾಗಲು ಉದ್ದೇಶಿಸಿದ್ದರೆ ಮೃತದೇಹಗಳ ಅವಶೇಷಗಳನ್ನು ಹೊರತೆಗೆತೇನೆ ಅಂತ ಹೇಳುವ ಅವಶ್ಯಕತೆಯೇ ಇರಲಿಲ್ಲ. ಅವನು ಇದ್ದ ಸ್ಥಳದಲ್ಲಿಯೇ ಇರ್ಬೋದಿತ್ತು. ಕರ್ನಾಟಕ ಸರ್ಕಾರವು ಧರ್ಮಸ್ಥಳ ದೂರಿನ ತನಿಖೆಗೆ ತಕ್ಷಣವೇ ವಿಶೇಷ ತನಿಖಾ ತಂಡ ಎಸ್ ಐ ಟಿಯನ್ನು ರಚನೆ ಮಾಡಬೇಕು. ಈಗಿನ ತನಿಖಾಧಿಕಾರಿಗಳನ್ನು ಪ್ರಕರಣದ ತನಿಖೆಯಿಂದ ಸಂಪೂರ್ಣವಾಗಿ ಹೊರಗಿಡಬೇಕು ಅಂತ ಅವರು ವಿನಂತಿಸಿಕೊಂಡಿದ್ದಾರೆ. ಈ ಎರಡು ವಾರಗಳಲ್ಲಿ ಪ್ರಸ್ತುತ ತನಿಖಾಧಿಕಾರಿಗಳು ಆರೋಪಿಗಳಿಗೆ ಎಷ್ಟರ ಮಟ್ಟಿಗೆ ಸಹಾಯ ಮಾಡಿದ್ದಾರೆ ಎಂದು ಪ್ರಶ್ನಿಸಬೇಕಾದ ಪರಿಸ್ಥಿತಿ ಎದುರಾಗಬಾರದು ಅಂತ ಸುಜಾತ ಭಟ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದರು. ಅಂದರೆ ಎರಡು ಸಾವಿರದ ಮೂರರಲ್ಲಿ ಕಾಣೆಯಾದಂತಹ ತನ್ನ ಮಗಳಿಗೋಸ್ಕರ ತನ್ನ ಮಗಳ ಪಳೆಯುಳಿಕೆ ಏನಾದರೂ ಕೊಡಿ, ನಾನು ಏನು ವಿಧಿವಿಧಾನಗಳ ಮೂಲಕ ಅವರ ಅಂತ್ಯ ಸಂಸ್ಕಾರ ಮಾಡಿ ಹಾಗಾದರೂ ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂತಹ ಕೋರಿಕೆಯೊಂದಿಗೆ ಬಂದಂತಹ ಸುಜಾತ ಭಟ್ ಅವರಿಗೆ ಇವತ್ತು ದೊಡ್ಡ ಶಾಕಿಂಗ್ ನ್ಯೂಸನ್ನೇ ಎದುರಿಸಬೇಕಾಗ್ತಾ ಇದೆ. ಅಂದರೆ ಇವತ್ತು ಯಾರೆಲ್ಲ ಸಾಕ್ಷಿದಾರರು, ಯಾರೆಲ್ಲ ಕಂಪ್ಲೇಂಟ್ ಕೊಡಲಿಕ್ಕೆ ದೂರುದಾರರಾಗಿ ಬರ್ತಾ ಇದ್ದಾರೆ, ಅವರ ಮೇಲೆಯೇ ಪ್ರಕರಣಗಳು ದಾಖಲಾಗುವಷ್ಟರ ಮಟ್ಟಿಗೆ ಕೆಲಸ ಕಾರ್ಯಗಳು ನಡೀತಾ ಇದೆ. ಸಾಕ್ಷಿದಾರರನ್ನು ಮಂಪರು ಪರೀಕ್ಷೆ ಮಾಡಬೇಕು, ಸಾಕ್ಷಿದಾರನು ಪರಾರಿಯಾಗುವ ಚಾನ್ಸಸ್ ಇದೆ ಅಂತ ಸ್ಥಳೀಯರು ಮಾಹಿತಿ ಕೊಡ್ತಾ ಇದ್ದಾರೆ. ಈ ಸ್ಥಳೀಯರು ಯಾರು? ಪೊಲೀಸರಿಗೆ ಮಾಹಿತಿ ಕೊಡಬೇಕಾದಂತಹ ಸ್ಥಳೀಯರು ಯಾರು ಎನ್ನುವಂತಹ ಪ್ರಶ್ನೆಯಲ್ಲಿ ಉದ್ಭವ ಆಗುತ್ತೆ. ಇವೆಲ್ಲದಕ್ಕೂ ಉತ್ತರ ಕೊಡಬೇಕಾದಂತಹ ಪೊಲೀಸರು ನಾವು ಪ್ರಶ್ನೆ ಮಾಡಿದರೆ ನಮಗೆ ನೋಟಿಸ್ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದೆರಡು ನೋಟಿಸ್ಗಳು ಬಂದಾಗಿದೆ. ಯಾರದೇ ಹೆಸರನ್ನೆತ್ತಿ ಕ್ವಶನ್ ಮಾಡಿದರೆ ಒಂದೋ ಯೂಟ್ಯೂಬ್ನಿಂದ ನೋಟಿಸ್ ಬರುತ್ತೆ, ಇಲ್ಲ ಪೊಲೀಸ್ ಸ್ಟೇಷನ್ನಿಂದ ನೋಟಿಸ್ ಬರುತ್ತೆ. ಇವತ್ತು ಕಾನೂನು ವ್ಯವಸ್ಥೆ ಇಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ. ಇವತ್ತು ಯಾರನ್ನು ನಾವು ದಕ್ಷ ಅಧಿಕಾರಿಗಳು ಅಂತ ಬಿಂಬಿಸ್ತಾ ಇದ್ದೇವೋ ಅದೇ ಅಧಿಕಾರಿಗಳನ್ನು ಕಟ್ಟಿ ಹಾಕುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಇವತ್ತು ಏನು ಆ ಒಂದು ಸಾಕ್ಷಿದಾರರ ವಕೀಲರು ಇಂತಿಂತಹ ವ್ಯಕ್ತಿಗಳನ್ನೇ ಇಟ್ಟು ತನಿಖೆ ಮಾಡಿಸಿ ಅನ್ನಂತಹ ಆ ಒಂದು ಬಲವಾದ ಹೇಳಿಕೆಯನ್ನು ಕೊಡೋಕ್ಕೆ ಕಾರಣಗಳು ಇದೇ ಆಗಿದೆ. ಯಾಕಂತಂದರೆ ಯಾವುದೇ ದೂ ಬೇರೆ ತನಿಖಾಧಿಕಾರಿಗಳಿರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ನೇರವಾಗಿ ಒಳ್ಳೆಯ ರೀತಿಯಲ್ಲಿ ತನಿಖೆ ಮಾಡಲಿಕ್ಕೆ ಇಲ್ಲಿನ ಸಮಾಜ ಸಮ್ಮತಿಸುವುದಿಲ್ಲ. ಆದ್ದರಿಂದಾಗಿ ಯಾರು ನಿಷ್ಪಕ್ಷಪಾತವಾಗಿ ಯಾವುದೇ ಆರೋಪಗಳಿಲ್ಲದ ವ್ಯಕ್ತಿಗಳನ್ನು ತಂದು ಇವತ್ತು ತನಿಖೆ ಮಾಡಿಸಬೇಕು ಎನ್ನುವುದು ಏನು ಹೋರಾಟಗಾರರದ್ದಾಗಿರ್ಬೋದು ಅಥವಾ ಸಾಕ್ಷಿದಾರರ ವಕೀಲರ ಮನವಿಯಾಗಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.